ನಮಸ್ಕಾರ, ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಅಂತ ಮಾತಾಡ್ತಾ ಇದ್ದೀನಿ.
ಹೇಳಿ.
ಕಾವೇರಿ ಮುಖ್ಯ ರಸ್ತೆ, ರಾಘವೇಂದ್ರ ನಗರ, ವಾರ್ಡ್ ನಂಬರ್ ಮೂವತ್ತೇಳು.
ಹಾಂ.
ಅಲ್ಲಿ ಫ್ಲೆಕ್ಸ್ಗಳು ಕಟ್ಟಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಮೇನ್ ಮೇನ್ ಮಧ್ಯ ರೋಡಲ್ಲಿ ಫ್ಲೆಕ್ಸ್ಗಳು ಕಟ್ಟಿದ್ದಾರೆ.
ಹಾಂ ಹಾಂ ತೆರವು ಮಾಡಿಸ್ಕೊಡ್ತೀನಿ. ಕಾವೇರಿ road,
ಅದನ್ನ Kaveri main road, Raghavendra Nagar, ward number ಮೂವತ್ತೇಳು.
ರಾಘವೇಂದ್ರ ನಗರ.
ಹಾ ನೋಡಿ ಮೇಡಮ್, ಅನುಮತಿ ಇಲ್ದೇನೆ ಈ ರೀತಿ ಮಾಡ್ಕೊಂಡು ಸಾಂಸ್ಕೃತಿಕ ನಗರಕ್ಕೆ ಧಕ್ಕೆ ಉಂಟು ಮಾಡುವಂತ ಇಂಥ ಅವಿವೇಕಿಗಳಿಗೆ ನೀವು ದಂಡ ವಿಧಿಸ್ಬೇಕು ಮೇಡಮ್. ಸುಮ್ ಸುಮ್ಮನೆ ನೀವು ತಗೊಂಡು ಹೋಗೋದು ಮಾಡ್ತಾನೆ ಇರ್ತಾರೆ.
ಹಾಂ,
ನಿಮ್ಗೆ ಸಂಬಳ ಕೊಡೋರು ಯಾರು? ಅಲ್ಲಿ ಕೆಲಸ ಮಾಡೋರು ಸಂಬಳ ಕೊಡೋರು ಯಾರು? ಈ ರೀತಿ ಎಲ್ಲ ಫ್ಲೆಕ್ಸ್ಗಳು ಕಟ್ಕೊಂಡು ಸಾಂಸ್ಕೃತಿಕ ನಗರಕ್ಕೆ ದೊಡ್ಡ ಧಕ್ಕೆ ತರ್ತಾರೆ ಇವರೆಲ್ಲ.
ಖಂಡಿತವಾಗ್ಲೂ ನಾನು ಇದನ್ನು ಅವ್ರಿಗೆ ಈಗಲೇ ಮನವಿ ಕಳಿಸ್ಕೊಡ್ತೀನಿ, ಕ್ಲಿಯರ್ ಮಾಡಿಸ್ಕೊಡ್ತೀನಿ. ಬರ್ತೀನಿ,
ಕಳ್ಸಿ ಮೇಡಮ್, ಇಲ್ಲ ಅಂದ್ರೆ ನಾವು ನಗರ ಪಾಲಿಕೆ ಮುಂದೆ ನಾವು ಪ್ರೊಟೆಸ್ಟ್ ಮಾಡ್ಬೇಕಾಯ್ತದೆ. ಮಾನ ಮರ್ಯಾದೆ ಹೋಯ್ತಿದೆ ನಮಗೆ, ಮಾನ ಮರ್ಯಾದೆ ಹೋಯ್ತಿದೆ. ಹಾ
ಕಳಿಸ್ಕೊಡ್ತೀನಿ.
ಆಯ್ತು ಮೇಡಮ್.
ಹ್ಞೂ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.